ವಿಧಾನಸಭೆಯಿಂದ ವಿಧಾನ ಪರಿಷತ್ ಸದಸ್ಯರ ಆಯ್ಕೆಗೆ ನಡೆಯುವಂತಹ ಚುನಾವಣೆ ಗೆಲ್ಲಲು ಕೈ ಕಮಲ ಪಕ್ಷಗಳು ತಂತ್ರ ಪ್ರತಿತಂತ್ರಗಳನ್ನು ಹೆಣಿತಾ ಇದ್ದಾವೆ. ಅಳೆದು ತೂಗಿ ಎರಡೂ ಪಕ್ಷಗಳು ತಮ್ಮ ತಮ್ಮ ಕದನ ಕಲಿಗಳ ಪಟ್ಟಿಯನ್ನು ಪ್ರಕಟಿಸಿವೆ. ಕಾಂಗ್ರೆಸ್ ನಾಯಕರ ಸಭೆ ನಡೀತಾ ಇದೆ ಈಗ. ಎಲ್ಲ ಶಾಸಕರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಸಿಎಂ ಮತ್ತು ಡಿಸಿಎಂ ಒಗ್ಗಟ್ಟಿನ ಪಾಠವನ್ನ ಮಾಡಿದ್ದಾರೆ. ಈಗ ನೋಡಿ, ನಾಳೆ ಆರು ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತೆ. ಪದವೀಧರರು ಮತ್ತು ಶಿಕ್ಷಕರ ಕ್ಷೇತ್ರಗಳಿಗೆ ಇವತ್ತು ಶಾಸಕಾಂಗ ಪಕ್ಷದ ಸಭೆ ನಡೆಸಲಾಯಿತು. ಅಲ್ಲಿ ಎಲ್ಲ ಕಾಂಗ್ರೆಸ್ನ ಎಮ್ ಎಲ್ ಎಗಳು ಹಾಗೆ ಸಚಿವರು ಕೂಡ ಭಾಗಿಯಾದರು. ಬಟ್ ಅಲ್ಲಿ ಮುಖ್ಯಮಂತ್ರಿಗಳು ಮತ್ತು ಡಿ ಸಿ ಎಂಗಳು ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ನಾಲ್ಕನೇ ತಾರೀಕು ರಿಸಲ್ಟ್ ಇದೆ ಅಲ್ವಾ, ಅದರ ಬಗ್ಗೆ ಯಾವ ರೀತಿ ರೆಡಿ ಆಗಬೇಕು ಅಂಥೇಳಿ, ಕಣ್ಣಿಡಬೇಕು ಅಂಥೇಳಿ ಈಗ ಏಜೆಂಟ್ರುಗಳಿಗೆ ಬೆದರಿಸ್ತಾ ಇದ್ದಾರೆ. ಈ ರೀತಿಯ ಕೆಲವೊಂದಿಷ್ಟು ಆರೋಪವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಹದ್ದಿನ ಕಣ್ಣಿಡಬೇಕು ಅಲ್ಲಿ ಮತಗಟ್ಟೆಗಳಲ್ಲಿ ಅನ್ನೋದನ್ನು ಹೇಳಿದರು. ಅದರ ಜೊತೆಗೆ ಆರು ಆರು ಕ್ಷೇತ್ರಗಳನ್ನು ಗೆಲ್ಲಬೇಕು ಅನ್ನೋದು, ಜೊತೆಗೆ ಈಗ ಏಳು ಕ್ಷೇತ್ರಗಳಿಗೇನೋ ಹೆಸರು ಫೈನಲ್ ಆಗಿದೆ, ಅದಕ್ಕೂ ಕೂಡ ಶ್ರಮವಹಿಸಬೇಕು ಅನ್ನುವಂಥ ಸಲಹೆಗಳನ್ನು ಇವತ್ತಿನ ಸಭೆಯಲ್ಲಿ ಕೊಡಲಾಯಿತು.